ನಮಸ್ಕಾರ ಸ್ನೇಹಿತರೆ ನಾನು ನಿಮ್ಮ ಪ್ರೀತಿಯ ಜಿಮ್ ರವಿ ಅಂತಾರಾಷ್ಟ್ರೀಯ ಕ್ರೀಡಾಪಟು ಏಕಲವ್ಯ ರಾಜ್ಯ ಪ್ರಶಸ್ತಿ ವಿಜೇತ ದಕ್ಷಿಣ ಭಾರತ ಚಲನಚಿತ್ರ ನಟ ಚಾಮುಂಡೇಶ್ವರಿ ಆಶೀರ್ವಾದವನ್ನು ಪಡೆದು ಸ್ನೇಹಿತರೆ ನನ್ನ ತಾಯಿ ತೀರ್ಕೊಂಡು ಒಂದು ಆರು ಒಳ್ಳೆ ತಿಂಗಳಾಗಿರ್ತದೆ ನಮ್ಮಪ್ಪ ನನ್ನ ಹತ್ರ ಕೇಳ್ತಾರೆ ಯಾತ್ರೆ ಮಾಡಿಸು ಅಂತ ಖಂಡಿತ ಕಳಿಸ್ತೀನಪ್ಪ ಅಂತ ಹೇಳ್ತೀನಿ ಕಾರಣ ನನಗೂ ದುಡ್ಡನ್ನ ಪರಿಸ್ಥಿತಿ ತುಂಬ ಕೆಟ್ಟದಾಗಿರ್ತದೆ ನಮ್ಮಪ್ಪ ಕಾಶಿಗೆ ಹೋಗ್ತೀನಿ ಅಂತ ಸಂಬಂಧಿಕರಿಗೆ ಬಂಧುಗಳಿಗೆ ಎಲ್ಲರಿಗೂ ಹೇಳ್ಕೊಂಬಿಟ್ಟು ತುಂಬ ಖುಷಿ ಖುಷಿಯಾಗಿರ್ತಾರೆ ನಾನು ದುಡ್ಡನ್ನು ಅಡ್ಜಸ್ಟ್ ಮಾಡಿ ಕಾಶಿಗೆ ಹೋಗೋ ದಿವಸನೂ ಹತ್ರ ಬಂದುಬಿಡ್ತಾ ಸ್ನೇಹಿತರೆ ನನಗೊಂದು ಆರು ಗಂಟೆಗೆ ಫೋನ್ ಮಾಡಿ ನನ್ನ ಹತ್ರ ಮಾತಾಡ್ತಾರೆ ನಾನು ಕಾಶಿಗೆ ಹೋಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ಅಂತ ನಾನು ಖುಷಿ ಆಯ್ತಾ ಹೋಗೋಣ ಅಂತ ಹೇಳ್ತೀನಿ ಒಂದು ಏಳು ಗಂಟೆಗೆ ನಮ್ಮಕ್ಕ ಫೋನ್ ಮಾಡ್ತಾರೆ ಸ್ನೇಹಿತರೆ ನಮ್ಮಪ್ಪ ಹಾರ್ಟ್ ಅಟ್ಯಾಕಲ್ಲಿ ತೀರ್ಕೊಬಿಡ್ತಾರೆ ಇದ್ದಾರೆ ನಮ್ಮ ಅಪ್ಪ ನಮ್ಮಅಮ್ಮ ತೀರ್ಕೊಂಡ್ರು ಅನ್ನ ನೋವು ಸ್ನೇಹಿತರೆ ಕಾಶಿ ಯಾತ್ರೆ ಮಾಡಿಸ್ಕಾಗಿಲ್ಲ ಅಂತ ಆ ನೋವನ್ನು ತುಂಬಾ ಕಾಡ್ಬಿಡ್ತಿಸ್ತಾ ಇದ್ದ ನಾನು ಆವತ್ತೇ ಒಂದು ತೀರ್ಮಾನ ಮಾಡ್ತೀನಿ ಸ್ನೇಹಿತರೆ ಕಾಶಿಯ ಬಗ್ಗೆ ಕಾಶಿ ಯಾತ್ರೆಯ ಬಗ್ಗೆ ಕಾಶಿ ವಿಶ್ವನಾಥನ ಬಗ್ಗೆ ಯಾರು ಜೀವನದಲ್ಲಿ ಒಂದ್ಸತಿ ಆದರೂ ಯಾತ್ರೆ ಮಾಡಬೇಕು ಅಂತ ಅಂದ್ಕೊಂಡಿರುವಂಥ ಹಳ್ಳಿಗಳಲ್ಲಿ ಕುಗ್ರಾಮಗಳಲ್ಲಿ ವಾಸಿಸುವಂಥ ಹಿರಿಯ ನಾಗರಿಕರನ್ನು ಗುರುತಿಸಿ ನೂರ ಒಂದು ಜನಕ್ಕೆ ವಿಮಾನದಲ್ಲಿ ಉಚಿತವಾಗಿ ಅವ್ರನ್ನ ಪ್ರಯಾಣ ಮಾಡಿ ಕಾಶಿ ಯಾತ್ರೆಯನ್ನು ಮಾಡಿಸ್ಬೇಕು ಅಂತ ಸ್ನೇಹಿತರೆ ಇದೇ ಮಾರ್ಚ್ ಹತ್ತೊಂಬತ್ತು ನನ್ನ ಹುಟ್ಟದಬ್ಬ ಸ್ನೇಹಿತರೆ ಈ ಹೊತ್ತಿಗೆ ನಾನು ಟಾರ್ಗೆಟ್ ಇಟ್ಕೊಂಡಿದ್ದೆ ನೀವು ಮಾಡಬೇಕಾಗಿದ್ರೆ ಇಷ್ಟ ಸ್ನೇಹಿತರೆ ನಿಮ್ಮ ಹಳ್ಳಿಗಳಲ್ಲಿ ನಿಮ್ಮ ಗ್ರಾಮಗಳಲ್ಲಿ ಇರುವಂಥ ಅಸಹಾಯಕ ಪರಿಸ್ಥಿತಿ ಇರುವಂಥ ಹಿರಿಯ ನಾಗರಿಕರನ್ನ ಗುರುತಿಸಿ ನನ್ನ ವಾಟ್ಸಪ್ ನಂಬರ್ಗೆ ಅವರ ನಂಬರ್ನ ಅವರ ಸಂಪರ್ಕಿಸುವ ಒಂದು ವಿಧಾನವನ್ನು ನನಗೆ ಹಾಕಿದ್ರೆ ನಾನೇ ಬಂದು ಸಂಪರ್ಕಿಸಿ ಅವರನ್ನ ಸೆಲೆಕ್ಟ್ ಮಾಡಿ ಸಂಪೂರ್ಣವಾಗಿ ಉಚಿತವಾಗಿ ಕಾಶಿಯಾತ್ರೆಯನ್ನು ಮಾಡಿಸ್ತೀನಿ ಸ್ನೇಹಿತರೆ ಇದು ನನ್ನ ಧರ್ಮ ನನ್ನ ತಂದೆ ಕೊಟ್ಟಂಥ ಮಾತು ಸ್ನೇಹಿತರೆ ನಾನು ತಮ್ಮಲ್ಲಿ ಸೌನಯ ಪ್ರಾರ್ಥನೆ ಮಾಡ್ಕೊತೀನಿ ಸ್ನೇಹಿತರೆ ನಾನು ಒಂದೊಂದು ರೂಪಾಯಿ ಸೇರಿಸಿ ಸೇರಿಸಿ ಕೂಡಿಟ್ಟಂಥ ಹಣ ಸ್ನೇಹಿತರೆ ನನಗೆ ಎಷ್ಟೇ ಕಷ್ಟ ಬಂದರೂ ಈ ದುಡ್ಡನ್ನ ನಾನು ಯಾವುದಕ್ಕೂ ಖರ್ಚು ಮಾಡಿಲ್ಲ ಸ್ನೇಹಿತರೆ ಈ ಯಾತ್ರೆಗೆ ಅನುಕೂಲವಾಗಿರುವಂಥ ಯಾರು ದಯವಿಟ್ಟು ಬರಬೇಡಿ ಸ್ನೇಹಿತರೆ ಯಾರು ಅನಾನುಕೂಲವಾಗಿರ್ತಾರೋ ದಯವಿಟ್ಟು ಅವ್ರು ಮಾತ್ರ ಬನ್ನಿ ಸ್ನೇಹಿತರೆ ನನ್ನ ತಂದೆ ತಾಯಿನ ಎಷ್ಟು ಪ್ರೀತಿಯಿಂದ ಕಾಶಿ ಕಳಿಸ್ಕೊಡ್ತೀನೋ ಅಷ್ಟೇ ಪ್ರೀತಿ ನಿಮ್ಮನ್ನು ಕಳಿಸ್ಕೊಟ್ಟು ನಾನು ನಿಮ್ಮ ಜೊತೆ ಬಂದು ಕಾಸ ಯಾತ್ರೆಯನ್ನು ಮಾಡ್ತೀನಿ ಸ್ನೇಹಿತರೆ ದಯವಿಟ್ಟು ನನ್ನ ವಾಟ್ಸಪ್ ನಂಬರ್ಗೆ ನಿಮ್ಮ ವಿಳಾಸ ಅಥವಾ ನಿಮ್ಮ ಸಂಪರ್ಕಿಸುವ ಒಂದು ಅಡ್ರೆಸ್ಸನ್ನು ಹಾಕಿ ಸ್ನೇಹಿತರೆ ಇದಕ್ಕೆ ನೀವು ಮಾಡಬೇಕಾಗಿದ್ದಷ್ಟೇ ಆ ಊರಿನ ಮುಖಂಡರಾಗ್ಬೋದು ಯುವಕರಾಗ್ಬೋದು ಈ ಸಂಘ ಸಂಸ್ಥೆಗಳಾಗ್ಬೋದು ದಯವಿಟ್ಟು ನಾನು ಕಳಿಸ್ಕೊಡಿ ಸ್ನೇಹಿತರೆ ಮೊದಲನೇದಾಗಿ ಕೋಲಾರ ಜಿಲ್ಲೆ ಹಾಸನ ಜಿಲ್ಲೆ ಮಡಿಕೇರಿ ಜಿಲ್ಲೆ ಮೈಸೂರು ಜಿಲ್ಲೆ ಹಾಗೂ ಜಿಲ್ಲೆ ಈ ಐದು ಜಿಲ್ಲೆಗಳವರಿಗೆ ಮೊದಲ ಆದ್ಯತೆ ಸ್ನೇಹಿತರೆ ಭಗವಂತ ಏನಾದರೂ ಶಕ್ತಿ ಕೊಟ್ಟರೆ ಮುಂದಿನ ವರ್ಷ ನನ್ನ ಮಾರ್ಚ್ ಹತ್ತೊಂಬತ್ತು ಬರ್ತಾರೆ ಸ್ನೇಹಿತರೆ ಪ್ರತಿ ವರ್ಷ ಕಳಸಕ್ಕೆ ಪ್ರಯತ್ನ ಪಡ್ತೀನಿ ಸ್ನೇಹಿತರೆ ಮೊದಲನೇ ತಂಡವಾಗಿ ನೂರ ಒಂದು ಜನ ಉಚಿತ ಪ್ರಯಾಣಕ್ಕೆ ಈ ವರ್ಷ ಕರ್ಕೊಂಡು ಕರ್ಕೊಂಡೋಗ್ತೀನಿ ಸ್ನೇಹಿತರೆ ಮೇ ಮೂವತ್ತೊಂದಕ್ಕೆ ಕೊನೆಯ ದಿನವಾಗಿದ್ದು ಜೂನ್ ಅಥವಾ ಜುಲೈಯಲ್ಲಿ ನಿಮ್ಮನ್ನು ಕಾಶಯಾತ್ರೆಯನ್ನು ಮಾಡಿಸ್ತೀನಿ ಸ್ನೇಹಿತರೆ ದಯವಿಟ್ಟು ನನಗೆ ಯಾರು ಫೋನ್ ಮಾಡಬೇಡಿ ನನ್ನ ವಾಟ್ಸಪ್ ನಂಬರ್ ಮಾತ್ರ ಹಾಕಿ ನನ್ನ ಸ್ವಂತ ನಂಬರೇ ನಿನಗೆ ಕೊಡ್ತೀನಿ ಸ್ನೇಹಿತರೆ ಯಾಕಂದ್ರೆ ನನಗೆ ಯಾರು ಅಸ್ಟೆಂಟ್ ಸಾರಿರೋ ಸ್ನೇಹಿತರೆ ನನಗೆ ಆಫೀಸಿರೋ ಸ್ನೇಹಿತರೆ ನಾನೇ ಅಟೆಂಡ್ ಮಾಡ್ತೀನಿ ನಾನೇ ಕೆಲಸ ಮಾಡ್ತೀನಿ ನಾನೇ ನಿಮ್ಮನ್ನು ಸಂಪರ್ಕಿಸಿ ನೂರೊಂದು ಜನ ಸೆಲೆಕ್ಟ್ ಮಾಡಿ ನಿಮಗೆ ಹೋಗೋ ಬರೋ ವೆಚ್ಚವನ್ನು ಹೊಸ ಬಟ್ಟೆಗಳನ್ನು ಕೂಡ ನಾನೇ ಕೊಡ್ತೀನಿ ಸ್ನೇಹಿತರೆ ಅದು ನನಗೆ ಆದ್ಯ ಕರ್ತವ್ಯ ಕೂಡ ಸ್ನೇಹಿತರೆ ಮತ್ತೊಮ್ಮೆ ತಮ್ಮಲ್ಲಿ ಮನವಿ ಮಾಡ್ಕೋತೀನಿ ದಯವಿಟ್ಟು ಯಾರು ಅನುಕೂಲವಾಗಿರ್ತಾರೋ ಅವ್ರು ಯಾರು ಬರಬೇಡಿ ಸ್ನೇಹಿತರೆ ಅಪ್ಲೈ ಮಾಡಬೇಡಿ ನನಗೆ ಫೋನ್ ಮಾಡಬೇಡಿ ಯಾರು ಅನಾನುಕೂಲ ಪರಿಸ್ಥಿತಿಲಿರ್ತಾರೋ ಅಂಥವ್ರನ್ನ ಗುರುತಿಸಿ ನನಗೆ ತಲುಪಿಸ್ತೇತರೆ ನನ್ನ ನಂಬರು ನನ್ನ ವಾಟ್ಸಪ್ ನಂಬರು ಒಂಬತ್ತು ಎಂಟು ನಾಲ್ಕು ಐದು ಎಂಟು ಮೂರು ಎರಡು ಮೂರು ನಾಲ್ಕು ಎಂಟು ಮತ್ತೊಮ್ಮೆ ನೈನ್ ಏಯ್ಟ್ ಫೋರ್ ಫೈವ್ ಏಟ್ ತ್ರೀ ಟು ತ್ರೀ ಫೋರ್ ಏಯ್ಟ್ ಇದಕ್ಕೆ ನಿಮ್ಮನ್ನು ಸಂಪರ್ಕಿಸುವ ನಿಮ್ಮ ನಂಬರ್ ಆಗ್ಬೋದು ನಿಮ್ಮ ವಿಳಾಸ ಆಗ್ಬೋದು ಟೈಪ್ ಮಾಡಿ ಕಳಿಸ್ತಾ ಇದ್ದರೆ ನಾನೇ ಬಂದು ನಿಮ್ಮನ್ನ ಸೆಲೆಕ್ಟ್ ಮಾಡಿಸ್ತಾ ಇದ್ದರೆ ನೆನ್ಪಿಲ್ಸ್ತಾ ಇದ್ದರೆ ಮೊದಲನೇ ತಂಡವಾಗಿ ಈ ಐದು ಜಿಲ್ಲೆಗಳು ಮಾತ್ರ ಮೊದಲ ಅವಕಾಶ ಇನ್ನು ಪ್ರತಿ ಮುಂದಿನ ವರ್ಷಕ್ಕೂ ಸಾಧ್ಯವಾದರೆ ಕಳ್ಸೋಕ್ಕೆ ಪ್ರಯತ್ನ ಪಡ್ತೀನಿ ಇದ್ರೆ ನೆನಪಿಲಿಸ್ತಾ ಇದ್ರೆ ನಿಮ್ಮ ಆಶೀರ್ವಾದ ನನ್ನ ಇರಲಿ ಹಾಗೆ ಮತ್ತೊಮ್ಮೆ ನಗರವಾಸಿಗಳಾಗ್ಬೋದು ಅಥವಾ ತಾಲೂಕು ಮಟ್ಟದಲ್ಲಿ ಆಗಿರೋರಾಗ್ಬೋದು ದಯವಿಟ್ಟು ಯಾರು ಬರಬೇಡಿ ಸ್ನೇಹಿತರೆ ಹಳ್ಳಿಗಳಿರೋರು ಕುಗ್ರಾಮದಲ್ಲಿರೋರು ಇದನ್ನು ಅಪ್ಲೈ ಮಾಡಿ ಅಂತ ಕೇಳ್ಕೊತಾ ಮತ್ತೊಮ್ಮೆ ತಮ್ಮಲ್ಲಿ ಸವನೀಯ ಪ್ರಾರ್ಥನೆ ಮಾಡ್ತೀನಿ ಸ್ನೇಹಿತರೆ ನಿಮ್ಮ ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊತೀ ಸ್ನೇಹಿತರೆ ಜೈ ಚಾಮುಂಡಿ